ಚನ್ನಪಟ್ಟಣ ಉಪಚುನಾವಣೆಯ ಅಖಾಡಕ್ಕೆ ಸ್ವತಃ ಡಿಕೆ ಶಿವಕುಮಾರ್ ತಾವೇ ಅಖಾಡಕ್ಕಿಳಿಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದು ಯಾಕೆ? ನೋಡಿ, ಒಂದು ಕಾರಣ ಅಲ್ಲ, ಹಲವು ಕಾರಣಗಳಿದೆ. ಮತ್ತು ಅವರೊಂದು ರಾಜಕೀಯ ಲೆಕ್ಕಾಚಾರದ ಮೇಲೆ ಅಖಾಡಕ್ಕಿಳಿದಿದ್ದಾರೆ. ಅದನ್ನೇ ಹೇಳ್ತೀನಿ ನಾನು ನಿಮಗೆ, ಯಾವ ಕಾರಣಕ್ಕೆ ಸ್ವತಃ ಡಿಕೆ ಶಿವಕುಮಾರ್ ತಮ್ಮ ಡಿಕೆ ಸುರೇಶ್ ಸಹೋದರ ಅವ್ರನ್ನೂ ಕೂಡ ಅಖಾಡಕ್ಕೆ ಇಳಿಸದೆ, ಹಾಗೆ ಬೇರೆ ಬೇರೆ ಹೆಸರುಗಳೆಲ್ಲ ಇತ್ತಲ್ಲ, ರಘುನಂದನ್ ರಾಮಣ್ಣ ಆಗಿರ್ಬೋದು, ನಿಶಾ ಯೋಗೇಶ್ವರ್ ಆಗಿರ್ಬೋದು, ಎಲ್ಲವನ್ನು ಪಕ್ಕಕ್ಕಿಟ್ಟು ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಸ್ವತಃ ಅಖಾಡಕ್ಕೆ ಇಳಿದದ್ದು ಯಾಕೆ? ನಾನು ನಿಮಗೆ ಪ್ರತಿಯೊಂದು ವಿವರವನ್ನು ಕೂಡ ಕೊಡ್ತಾ ಹೋಗ್ತೀನಿ. ಎಸ್ ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿಕೆ ಶಿವಕುಮಾರ್ ಅವರು ಯಾವುದೇ ರಾಜಕೀಯ ನಡೆಯನ್ನ ಇಟ್ಟರೂ ಕೂಡ ಅದರ ಹಿಂದೆ ಒಂದು ದೀರ್ಘವಾದ ರಾಜಕೀಯ ಲೆಕ್ಕಾಚಾರ ಇರುತ್ತೆ, ರಾಜಕೀಯ ಆಲೋಚನೆ ಇರುತ್ತೆ, ರಾಜಕೀಯ ತಂತ್ರಗಾರಿಕೆ ಇರುತ್ತೆ. ಅದರ ಭಾಗವಾಗಿಯೇ ಅವರು ತಮ್ಮ ರಾಜಕೀಯ ನಡೆಯನ್ನು ಮುಂದಿಡ್ತಾರೆ. ಈಗ ಚನ್ನಪಟ್ಟಣ ಕ್ಷೇತ್ರದ ವಿಚಾರದಲ್ಲೂ ಕೂಡ ಡಿಕೆ ಶಿವಕುಮಾರ್ ಅಂಥದ್ದೇ ರಾಜಕೀಯ ನಡೆಯನ್ನು ಮುಂದಿಟ್ಟಿದ್ದಾರೆ. ಹೇಗೆ ಅಂತ ಹೇಳ್ತೀನಿ ಕೇಳಿ. ಯಾಕೆ ಡಿಕೆ ಶಿವಕುಮಾರ್ ಅವರೇ ಕಣಕ್ಕಿಳಿದ್ರೆ ಏನು ಅಡ್ವಾಂಟೇಜು? ಒಂದು ವೇಳೆ ಸೋತು ಬಿಟ್ರೆ ಅಪ್ಪಿತಪ್ಪಿ, ಯಾಕಂದ್ರೆ ಅಲ್ಲಿ JDS ಹಾಗೂ BJP ಮೈತ್ರಿಯಲ್ಲಿದೆ, ಅದರಲ್ಲೂ ಕೂಡ ಯೋಗೇಶ್ವರ್ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಇದೆ. ಯೋಗೇಶ್ವರ್ ಅವರಿಗೆ ಸ್ವಂತ ಬಲ ಇದೆ ಆ ಕ್ಷೇತ್ರದಲ್ಲಿ. ಜೊತೆಗೆ ಒಕ್ಕಲಿಗ ಸಮುದಾಯ ನಿರಂತರವಾಗಿ JDSನ ಬೆಂಬಲಿಸ್ತಾ ಬಂದಿದೆ. ಹೀಗಿರುವಾಗ ಅವರಿಬ್ರು ಒಟ್ಟಾಗಿದ್ರೆ ಅಷ್ಟು ಸುಲಭನಾ? ಸುಲಭ ಅಂತೂ ಅಲ್ಲ, ಏನ್ ಬೇಕಾದ್ರೂ ಆಗ್ಬೋದು ರಿಸಲ್ಟ್. ಹೀಗಿರುವಾಗ ಡಿಕೆ ಶಿವಕುಮಾರ್ ಅವರು ಯಾಕೆ ಈ ರಿಸ್ಕ್ ತಗೋತಾ ಇದ್ದಾರೆ? ಅದಕ್ಕೆ ನಾ ಹೇಳಿದ್ದು ಇದು ರಾಜಕೀಯ ತಂತ್ರಗಾರಿಕೆಯ ಭಾಗ ಅಂತ. ರಾಜಕಾರಣದಲ್ಲಿ ಯಾವತ್ತು 2 + 2 4 ಅಲ್ವೇ ಅಲ್ಲ, 5 ಆಗ್ಬೋದು, 3ನೂ ಆಗ್ಬೋದು. ಮತ್ತೆ ನೀವು ಯಾವುದನ್ನ ನಿರೀಕ್ಷೆ ಮಾಡ್ತಾ ಇರ್ತೀರೋ ಅದನ್ನ ಬಿಟ್ಟು ಬೇರೆ ಮಾಡ್ದಾಗ್ಲೇ ಅಲ್ಲಿ ಎಲ್ಲರೂ ಕೂಡ ಕಣ್ಣರಳಿಸಿ ನೋಡೋದು ರಾಜಕಾರಣದಲ್ಲಿ. ಓ, ಇದೇನಿದು ಹಿಂಗಾಗ್ಬಿಡ್ತಲ್ಲ, ಯಾಕಂದ್ರೆ ಯಾರು ಅನ್ಕೊಂಡಿರಲ್ಲ ಡಿಕೆ ಶಿವಕುಮಾರ್ ಕಣಕ್ಕಿಳಿಬೋದು ಅಂತ. ಈಗ ಆ ರೀತಿ ಒಂದು ಪಾನ್ ಉರುಳಿಸಿದ್ರು, ಎಲ್ರಿಗೂ ಕೂಡ ಆಶ್ಚರ್ಯ ಆಯ್ತು. ಅಲ್ಲಿ ಪಿಚ್ಚಲ್ಲೂ ಕೂಡ ಅದು ಇಂಪ್ಯಾಕ್ಟ್ ಮಾಡುತ್ತೆ. ಅದನ್ನೇ ಡಿಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಡಿಕೆ ಸುರೇಶ್ ನೋಡಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅವ್ರು ಸೋತ್ರು. ಆಗ ಸೋತ್ರು ಅನ್ನೋದಷ್ಟೇ ಅಲ್ಲ, ಇದೇ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೆ ಡಿಕೆ ಶಿವಕುಮಾರ್ ಅವರು ಪ್ರತಿನಿಧಿಸ್ತಾ ಇದ್ರಲ್ಲ ಸಾತನೂರು ವಿಧಾನಸಭಾ ಕ್ಷೇತ್ರ, ಅದು 2008ರ ನಂತರ ಹರಿದು ಹಂಚೋಯ್ತು, ಕನಕಪುರ ಆಯ್ತು, ಈ ಕಡೆ ಚನ್ನಪಟ್ಟಣಕ್ಕೆ 2 ಜಿಲ್ಲಾ ಪಂಚಾಯತಿ ಸೇರ್ಕಂತು. ಸೊ ಆ 2 ಜಿಲ್ಲಾ ಪಂಚಾಯತಿಗಳು ಚನ್ನಪಟ್ಟಣದಲ್ಲಿ ಇದ್ರೂ ಕೂಡ ಡಿಕೆ ಸುರೇಶ್ ಅವರಿಗೆ ಚನ್ನಪಟ್ಟಣದಲ್ಲಿ 20,000ಕ್ಕೂ ಅಧಿಕ ಮತಗಳ ಹಿನ್ನಡೆ ಆಯ್ತು. ಹೀಗಿರುವಾಗ ಮತ್ತೆ ಡಿಕೆ ಸುರೇಶ್ ಅವ್ರನ್ನ ಅಲ್ಲಿ ಕ್ಯಾಂಡಿಡೇಟ್ ಮಾಡಿದ್ರೆ ಗೆದ್ದೇ ಗೆಲ್ತೀವಿ ಅನ್ನುವಂಥ ಯಾವ ಕಾನ್ಫಿಡೆನ್ಸು ಇಲ್ಲ ಅವರಿಗೆ.
ಸೊ ಈಗಾಗಲೇ ಒಂದ್ಸತಿ ಪ್ರಯೋಗ ಮಾಡಿ ನೋಡಾಗಿದೆ, ಹೀಗಾಗಿ ಮತ್ತೆ ಯಾಕೆ ಆ ರಿಸ್ಕು, ಮತ್ತೆ ಯಾಕೆ ಡಿಕೆ ಸುರೇಶ್ ಅವ್ರನ್ನ ಸೋಲಿಸಲಿಕ್ಕೆ ನಾವು ಕಾರಣ ಆಗಬೇಕು, ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬಂದರು, ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬಂದರು. ಹಾಗಾದರೆ ಯಾರು ಅಲ್ಲಿಗೆ ಯಾರು ಕ್ಯಾಂಡಿಡೇಟ್ ಅನ್ನೋ ಪ್ರಶ್ನೆ ಬಂತು. ಬೇರೆ ಯಾವ ಹೆಸರನ್ನು ತಂದರೂ ಕೂಡ CP Yogeshwar ಎದುರಿಗೆ, ಅದರಲ್ಲೂ ಕೂಡ JDS BJPಯ ಮೈತ್ರಿ ಎದುರುಗಡೆ ಅಷ್ಟು ಸಮರ್ಥ ಅಂತ ಅನ್ನಿಸ್ಲಿಲ್ಲ. ಅದು ರಘುನಂದನ್ ರಾಮಣ್ಣ ಆಗಲಿ, ನಿಶಾ ಯೋಗೇಶ್ವರ್ ಆಗಲಿ, ಯಾರು ಕೂಡ ಅಷ್ಟೊಂದು ಸಮರ್ಥರು ಅಂತ ಅನ್ನಿಸ್ಲಿಲ್ಲ ಅವರಿಗೆ. ಫೈಟ್ ಕೊಡಬಲ್ಲರು, ಗೆದ್ದೇ ಬಿಡಬಲ್ಲರು ಅಂತ ಅನ್ನಿಸ್ಲಿಲ್ಲ. ಒಂದು ಎಲ್ಲ ಡಮ್ಮಿ ಕ್ಯಾಂಡಿಡೇಟ್ ಅನ್ಸ್ಬಿಡ್ತಾರೆ ಅನ್ನೋ ರೀತಿ ಅಭಿಪ್ರಾಯ ಬಂತು. ಅದೇ ಕಾರಣಕ್ಕಾಗಿ ಯೋಚನೆ ಮಾಡಿ ಡಿಕೆ ಶಿವಕುಮಾರ್ ಅವರು ಏನೇ ಆದರೂ ನಾಳೆ ಅದು ಸೋತ್ರು ಗೆದ್ರು ಯಾರನ್ನೇ ಕ್ಯಾಂಡಿಡೇಟ್ ಹಾಕಿ ಏನೇ ರಿಸಲ್ಟ್ ಬಂದ್ರು ಅದ್ರ ತಲೆಗೆ ಬರೋದು ಯಾರ ತಲೆಗೆ? ಡಿಕೆ ಶಿವಕುಮಾರ್ ಅವ್ರ ತಲೆಗೆ. ಯಾಕಂದ್ರೆ ಅವ್ರದೇ ಜಿಲ್ಲೆ. ಸೊ ಹೀಗಾಗಿ ಹೇಗಿದ್ರು ನಾನು ತಗೊಳ್ಳೇಬೇಕು, ಇದನ್ನ ತಗೋತೀನಿ, ನಾನೇ ನಿಂತು ತಗೊಳ್ಳೋಣ, ಸೋತ್ರು ನನಗೆ ಗೆದ್ರು ನನಗೆ, ಹೌದಾ? ಯಾರೇ ನಿಂತರು ಕೂಡ ನನಗೆ, ಹೀಗಿರುವಾಗ ನಾನೇ ನಿಂತು ಪ್ರಯೋಗ ಮಾಡೋಣ, ಈ ಒಂದು ಲೆಕ್ಕಾಚಾರಕ್ಕೆ ಬಂದರು ಅವರು. ಒಂದು ವೇಳೆ ಅಪ್ಪಿ ತಪ್ಪಿ ಅದು ಸಣ್ಣ ಮಾರ್ಜಿನಲ್ಲೇ ಆಗಲಿ, ಯಾಕಂದ್ರೆ ಬಹಳ ಪ್ರಬಲವಾದ ಪೈಪೋಟಿ ಆಗುತ್ತೆ, ಯಾರು ಕೂಡ ಹೇಳಕ್ ಸಾಧ್ಯ ಇಲ್ಲ. ಡಿಕೆ ಶಿವಕುಮಾರ್ ಕನಕಪುರದಲ್ಲಿ ಗೆದ್ದಂಗೆ 1 ಲಕ್ಷ ಲೀಡ್ ಮೇಲೆ ಗೆಲ್ತಾರೆ ಅಂತ ಯಾರು ಹೇಳಕ್ ಸಾಧ್ಯವಾ? ಸಾಧ್ಯವೇ ಇಲ್ಲ. ಸ್ವತಃ ಡಿಕೆ ಶಿವಕುಮಾರ್ ಅವರು ಅದನ್ನು ಹೇಳಲ್ಲ, ನೀವು ಕೇಳಿ ನೋಡಿಬೇಕಾದ್ರೆ. ಹೀಗಿರುವಾಗ ಅವರು ಒಂದು ಸಣ್ಣ ಮಾರ್ಜಿನಲ್ಲಿ ಗೆದ್ರು ಅಂತ ಅನ್ಕೊಳ್ಳಿ, ಆಗ ಅದು ಬಹಳ ದೊಡ್ಡ ಕಿರೀಟ ಆಗುತ್ತೆ. ಅಷ್ಟೇ ಅಲ್ಲ, ಮುಖ್ಯಮಂತ್ರಿ ಸ್ಥಾನವನ್ನ ಕ್ಲೈಮ್ ಮಾಡಲಿಕ್ಕೆ ಅವರಿಗೊಂದು ಬಲವಾದ ಅಸ್ತ್ರ ಸಿಕ್ಕ ಹಾಗಾಗುತ್ತೆ. ಅದೇ ಕಾರಣಕ್ಕಾಗಿ ಡಿಕೆ ಶಿವಕುಮಾರ್ ಅವರು ಚನ್ನಪಟ್ಟಣದಲ್ಲಿ ನಾನೇ ಕಣಕ್ಕಿಳಿಯೋಣ, ಒಂದು ವೇಳೆ ಗೆದ್ರೆ ಮುಖ್ಯಮಂತ್ರಿ ಪಟ್ಟಕ್ಕೆ ನಾನು ಪಟ್ಟನ್ನು ಹಾಕ್ಬೋದು, ಸೋತ್ರೆ ಕಳ್ಕೊಳ್ಳೋಂಥದ್ದು ಏನಿಲ್ಲ. ಕನಕಪುರ ನನ್ನ MLA ಇದ್ದೇ ಇದೆ, ನಾನು MLA ಅಲ್ಲಿ ನನ್ನ ಶಾಸಕತ್ವ ಏನು ಹೋಗೋದಿಲ್ಲ. ಗೆದ್ರೆ ಒಂದು ಕಿರೀಟ, ಸೋತ್ರೆ ಕಳ್ಕೊಳ್ಳೋದು ಏನೂ ಇಲ್ಲ. ಮತ್ತು ನೋಡಿ, ಅಲ್ಲೇನು ಕಾಂಗ್ರೆಸ್ MLA ಇರಲಿಲ್ಲ, ಅಲ್ಲಿ ಕುಮಾರಸ್ವಾಮಿ ಅವರು ಇದ್ದಿದ್ದು. ಸೊ ಕಾಂಗ್ರೆಸ್ಸಿಂದ ಒಂದು ಮೈನಸ್ ಆಯಿತು ಅಂತಲೂ ಇರೋದಿಲ್ಲ. ಹೀಗಾಗಿ ಕಳೆದುಕೊಳ್ಳುವಂಥದ್ದು ಏನೂ ಇಲ್ಲ. ಸಿಕ್ಕಿದ್ರೆ ಬಹಳ ದೊಡ್ಡ ಅಸ್ತ್ರವೇ ಸಿಗುತ್ತೆ, ಕಳೆದುಕೊಂಡ್ರೆ ಏನನ್ನೂ ಕಳೆದುಕೊಂಡಾಗಲ್ಲ. ಈ ಲೆಕ್ಕಾಚಾರದ ಮೇಲೆ ಡಿಕೆ ಶಿವಕುಮಾರ್ ಅವರು ಸ್ವತಃ ತಾನೇ ಕಣಕ್ಕಿಳಿಯೋದು ಅನ್ನುವಂಥ ತೀರ್ಮಾನಕ್ಕೆ ಬಂದರು. ಅದರ ಜೊತೆಗೆ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಒಕ್ಕಲಿಗ ಸಮುದಾಯದ ಬಹಳ ದೊಡ್ಡ ಸಂಖ್ಯೆಯ ಮತಗಳಿದೆ. 1 ಲಕ್ಷಕ್ಕೂ ಅಧಿಕ ಮತಗಳು ಚನ್ನಪಟ್ಟಣ ಕ್ಷೇತ್ರದಲ್ಲಿದೆ. ಈಗ ನಡೀತಾ ಇರೋದೇ ಒಕ್ಕಲಿಗ ಪಾಳೆಪಟ್ಟಿಗಾಗಿ ಕದನ. ಸೊ ಆ ಒಕ್ಕಲಿಗ ಪಾಳೆಪಟ್ಟಿನ ಕದನದಲ್ಲಿ ಇಲ್ಲೇನಾದರೂ ಗಣನೀಯವಾಗಿ ಒಕ್ಕಲಿಗರ ಮತಗಳನ್ನ ಸೆಳೆಯುವಲ್ಲಿ ಸಕ್ಸಸ್ ಆಗಿದ್ದೇ ಆದರೆ, ಆಗ ಒನ್ಸ್ ಅಗೈನ್ ನಾನೂ ಕೂಡ ಒಕ್ಕಲಿಗರ ನಾಯಕ ಅನ್ನೋದನ್ನ ಕ್ಲೈಮ್ ಮಾಡ್ಬೋದು. ಈಗ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಸೋತ ಮೇಲೆ ಅವರಿಗೊಂದು ದೊಡ್ಡ ಹಿನ್ನಡೆ ಆಯಿತು.
ಒಕ್ಕಲಿಗ ನಾಯಕತ್ವ ಎಲ್ಲಿದೆ? ಡಿಕೆ ಶಿವಕುಮಾರ್ ಅವ್ರನ್ನ ಒಕ್ಕಲಿಗರು ಒಪ್ಕೊಂಡಿಲ್ಲ, ಮಂಡ್ಯದಲ್ಲಿ ಸೋತ್ರು, ಬೆಂಗಳೂರು ಗ್ರಾಮಾಂತರದಲ್ಲಿ ಅವ್ರ ಸಹೋದರನ್ನೇ ಗೆಲ್ಸ್ಕೊಳಕ್ಕಾಗಿಲ್ಲ. ಸೊ ಈ ರೀತಿಯ ಚರ್ಚೆಯಲ್ಲಿ ನಡೀತಲ್ಲ, ಹಳೆ ಮೈಸೂರಿಗೆ ಸಂಬಂಧಪಟ್ಟಾಗೆ ತುಮಕೂರು ಸೋತ್ರು, ಕೋಲಾರ ಸೋತ್ರು, ಈ ಎಲ್ಲ ಹಿನ್ನೆಲೆಯಲ್ಲಿ ಅವರಿಗೊಂದು ಹಿನ್ನಡೆ ಆಗಿತ್ತಲ್ಲ ಒಕ್ಕಲಿಗ ಬಾಹುಳ್ಯದ ಕ್ಷೇತ್ರಗಳಲ್ಲಿ, ಅದನ್ನ ಒಂದು ಕೊಂಚ ಆದರೂ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಇದೊಂದು ಅವಕಾಶ. ಗೆದ್ರೆ ಅದೊಂದು ಅವರಿಗೆ ಸಹಜವಾಗಿ ಕಿರೀಟ ಸಿಕ್ಕಾಗುತ್ತೆ. ಒಕ್ಕಲಿಗರ ಪಾಳಿಪಟ್ಟಿನಲ್ಲೂ ಕೂಡ ಡಿಕೆ ಶಿವಕುಮಾರ್ ತಮ್ಮ ಬಲವನ್ನ ಪ್ರದರ್ಶನ ಮಾಡಿದ್ರು ಅಂತ ಆಗುತ್ತೆ. ಸೋತ್ರೆ ಒಂದು ಸೆಕೆಂಡ್ ಕಳ್ಕೊಳ್ಳೋದು ಏನೂ ಇಲ್ಲ, ಲೋಕಸಭೆ ಸೋತಿದ್ರಪ್ಪ ಅದ್ರ ಜೊತೆಗೆ ಇದು ಒಂದು ಅಂತ ಆಗುತ್ತೆ. ಈ ಎಲ್ಲ ಲೆಕ್ಕಾಚಾರದ ಹಿನ್ನೆಲೆಯಲ್ಲೇ ಡಿಕೆ ಶಿವಕುಮಾರ್ ಅವರು ಸ್ವತಃ ತಾವೇ ಕಣಕ್ಕಿಳಿಯುವಂತ ತೀರ್ಮಾನಕ್ಕೆ ಬಂದರು. ಇದೊಂದು ರೀತಿ ಅವರು ಮುಖ್ಯಮಂತ್ರಿ ಪಟ್ಟಕ್ಕೆ ಹಾಕಿರುವಂತ ಪಟ್ಟು ಹೇಳ್ತೀನಿ ಕೇಳಿ. ಅಲ್ಲಿ ಯಾವ ರೀತಿ ಪ್ರಚಾರ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ, ಡಿಕೆ ಶಿವಕುಮಾರ್ ಏನಾದ್ರು ಗೆದ್ರೆ ಸಿಎಂ ಆಗ್ಬಿಡ್ತಾರಪ್ಪ ನೆಕ್ಸ್ಟು, ಒಕ್ಕಲಿಗರೊಬ್ರು ಸಿಎಂ ಆಗ್ತಾರೆ, ಸೊ ಇಷ್ಟು ವರ್ಷ ಹಾಗಿದ್ರು ದೇವೇಗೌಡರಿಗೆ ಕುಮಾರಸ್ವಾಮಿ ಅವ್ರಿಗೆ ಮಾಡಿದೀವಿ, ಇದು ಹೆಂಗಿದ್ರು ಬೈ ಎಲೆಕ್ಷನ್ನು, ಒಂದು ಚಾನ್ಸ್ ಕೊಟ್ಬಿಡೋಣ ಅನ್ನೋ ರೀತಿಯ ಒಂದು ನರೇಟಿವ್ನ ಬಿಲ್ಡ್ ಮಾಡುವಂತ ಪ್ರಯತ್ನ, ಸ್ಟ್ರಾಟಜಿ ಈಗಾಗಲೇ ಡಿಕೆ ಶಿವಕುಮಾರ್ ರೆಡಿ ಮಾಡ್ಕೊಂಡಿದ್ದಾರೆ. ಆ ರೀತಿಯ ನರೇಟಿವ್ನ ಸೆಟ್ ಮಾಡೋದು ಅವರ ಪ್ಲಾನ್. ಅದು ಅದರಲ್ಲಿ ಅವರು ಸಕ್ಸಸ್ ಆಗ್ತಾರೋ ಫೇಲ್ ಆಗ್ತಾರೋ ಸೆಕೆಂಡ್ರಿ, ಬಟ್ ಆ ರೀತಿಯ ಒಂದು ನರೇಟಿವ್ನ ಸೆಟ್ ಮಾಡುವಂಥ ಪ್ರಯತ್ನ ಅಂತೂ ಮಾಡ್ತಾರೆ. 1,000 ಕೋಟಿ ಅನುದಾನ ತರ್ತೀನಿ ಅಂತ ಹೇಳಿದ್ದಾರೆ. ಸೊ ಸಹಜವಾಗಿ ಅಲ್ಲೊಂದು ಚರ್ಚೆ ಆಗುತ್ತೆ, ಅದು ಅವ್ರಿಗೆ ಬೇಕಾಗಿದೆ. ಮತ್ತೆ ಸಿಎಂ ಪಟ್ಟಕ್ಕಾಗಿ ಹೋರಾಟ ಅನ್ನುವಾಗ ಸಹಜವಾಗಿ ಅವ್ರೇನ್ ಮಾಡ್ತಾರೆ, ಎಲ್ಲ ಬಲವನ್ನು ಪ್ರಯೋಗ ಮಾಡ್ತಾರೆ. ಈಗ ಅಧಿಕಾರದಲ್ಲಿದ್ದಾರೆ, ಸರ್ಕಾರ ಇದೆ, ಆ ಎಲ್ಲ ಬಲವನ್ನು ಪ್ರಯೋಗ ಮಾಡಿ ಶತಾಯಗತಾಯ ಗೆಲ್ಲಬೇಕು ಅನ್ನುವಂಥ ಪ್ರಯತ್ನಕ್ಕೆ ಕೈ ಹಾಕ್ಬೋದು. ಆ ಪ್ರಯತ್ನವನ್ನು ಮಾಡುವಾಗ ಅಲ್ಲಿ ಅಭ್ಯರ್ಥಿಯಾಗಿ ಅಖಾಡದಲ್ಲಿ ತಾನೇ ಇದ್ರೆ ಹೆಚ್ಚು ಶಕ್ತಿ ಅನ್ನುವ ಲೆಕ್ಕಾಚಾರದಲ್ಲಿ ಸ್ವತಃ ಡಿಕೆ ಶಿವಕುಮಾರ್ ಚನ್ನಪಟ್ಟಣದ ಅಖಾಡಕ್ಕೆ ಇಳಿದಿದ್ದಾರೆ. ಸೊ ಡಿಕೆ ಶಿವಕುಮಾರ್ ಅವರು ಈ ರೀತಿ ಚನ್ನಪಟ್ಟಣದ ಅಖಾಡದ ಹುರಿಯಾಳಾಗಿರೋದು ಸರಿ ಅನ್ಸುತ್ತಾ? ಇದರಿಂದ ಅವರಿಗೆ ಗೆಲುವು ಸಿಗ್ಬೋದಾ? ಡಿಕೆ ಶಿವಕುಮಾರ್ ಅವರು ಗೆಲ್ಬೋದು ಅಂತ ನಿಮಗೆ ಅನ್ಸುತ್ತಾ? ಅಥವಾ ಜೆಡಿಎಸ್ ಬಿಜೆಪಿಯ ಮೈತ್ರಿಯೇ ಗೆಲ್ಲುತ್ತಾ? ಯೋಗೇಶ್ವರ್ ಅವರೇ ಗೆಲ್ತಾರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಧನ್ಯವಾದ.